ನಮಸ್ಕಾರ ರೈತ ಬಾಂಧವರೇ, ಇದು ನಮ್ಮ R N R ಭತ್ತದ ಸಸಿ ಮಡಿ. ಆರಂಭದಲ್ಲಿ ಇದು ಪೂರ್ತಿ ಹಳದಿ ಬಣ್ಣಕ್ಕೆ ತಿರುಗಿ ಆತಂಕ ತಂದಿತ್ತು. ಆದರೆ ಸರಿಯಾದ ಸಮಯಕ್ಕೆ ಲಘು ಪೋಷಕಾಂಶಗಳಾದ ಜಿಂಕ್ ಮತ್ತು ಯೂರಿಯಾ ಸಿಂಪಡಣೆ ಮಾಡಿದ್ದರಿಂದ ಕೇವಲ ಒಂದೇ ವಾರದಲ್ಲಿ ಹೀಗೆ ಕಡು ಹಸಿರಾಗಿ ಬದಲಾಗಿದೆ. ನೋಡಿ, ಈಗ ಸಸಿ ನಾಟಿಗೆ ಸಂಪೂರ್ಣ ಸಿದ್ಧವಾಗಿದೆ. ನಾಟಿಗೂ ಮುಂಚೆ ಗದ್ದೆ ತಯಾರಿ ಬಹಳ ಮುಖ್ಯ. ಇದು ನಮ್ಮ ಮೂರು ಎಕರೆ ಎಂಟು ಗುಂಟೆ ಜಮೀನು. ನಾವು ನೇರವಾಗಿ ಕೆಸರು ಮಾಡದೆ ಮೊದಲು ಒಣ ಉಳುಮೆ ಮಾಡಿಸಿದೆವು. ಇಲ್ಲಿ ನೋಡಿ, ಪ್ರಕೃತಿಯ ನಮಗೆ ಸಾಥ್ ನೀಡ್ತಿದೆ. ಕೊಕ್ಕರೆಗಳು ಗದ್ದೆ ಹುಳುಗಳನ್ನು ಸ್ವಚ್ಛ ಮಾಡುತ್ತಿವೆ. ಗದ್ದೆಯನ್ನು ಹದ ಮಾಡಲು ನಾವು ಐದು ಸಾಲಿನ ನೇಗಿಲನ್ನು ಬಳಸಿದ್ದು, ಇದರಿಂದ ಉಳುಮೆ ಮಾಡಿದರೆ ಮಣ್ಣು ಆಳವಾಗಿ ತಿರುಗುತ್ತದೆ, ಕೆಳಗಿನ ಮಣ್ಣು ಮೇಲೆ ಬರುತ್ತದೆ. ಇದರಿಂದ ಗದ್ದೆಯ ಮಣ್ಣು ಮೃದುವಾಗುತ್ತದೆ ಮತ್ತು ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೆಚ್ಚುತ್ತದೆ. ಟ್ರ್ಯಾಕ್ಟರ್ ಕೆಲಸದ ನಂತರ ಅತಿ ಮುಖ್ಯವಾದ ಹಂತ ಲೆವೆಲಿಂಗ್. ನಾವು ಗದ್ದೆಯನ್ನು ಸಮತಟ್ಟು ಮಾಡಲು ಕಬ್ಬಿಣದ ಪಟ್ಟಿಯನ್ನು ಬಳಸುತ್ತಿದ್ದೇವೆ. ಈ ಕಬ್ಬಿಣದ ಪಟ್ಟಿ ಮಣ್ಣನ್ನು ಒಂದೇ ಸಮನಾಗಿ ತೂಗಿಸಿಕೊಂಡು ಹೋಗುವುದರಿಂದ ಗದ್ದೆ ತುಂಬಾ ಚೆನ್ನಾಗಿ ಲೆವೆಲ್ ಆಗುತ್ತದೆ. ಇದೇ ಸಮಯದಲ್ಲಿ ನಾವು ಗದ್ದೆಗೆ ಬೇಕಾದ ಅಡಿಗೊಬ್ಬರ ಅಂದ್ರೆ ಬೇಸಲ್ ಡೋಸ್ ಕೂಡ ಸೇರಿಸಿಕೊಂಡಿದ್ದೇವೆ.
ನೋಡಿ ರೈತರೇ, ಕಬ್ಬಿಣದ ಪಟ್ಟಿ ಹೊಡೆದ ಮೇಲೆ ಗದ್ದೆ ಹೀಗೆ ಕನ್ನಡಿಯಂತೆ ಕಾಣಬೇಕು. ಎಲ್ಲಿಯೂ ಏರುಪೇರು ಇಲ್ಲ. ಈಗ ಗದ್ದೆ ನಾಟಿಗೆ ಹಂಡ್ರೆಡ್ ಪರ್ಸೆಂಟ್ ರೆಡಿಯಾಗಿದೆ. ಯಂತ್ರಗಳು ಎಷ್ಟೇ ಬಂದರೂ ನಮ್ಮ ರೈತನ ನಿಜವಾದ ಮಿತ್ರರು ಈ ಎತ್ತುಗಳೇ. ನೋಡಿ, ನಮ್ಮ ಎತ್ತುಗಳು ನಾಟಿ ಮಾಡಲು ಬೇಕಾದ ಹಸಿರು ಸಸಿಯನ್ನು ಗದ್ದೆಗೆ ತಲುಪಿಸುತ್ತಿವೆ. ಇವುಗಳ ಸಹಾಯವಿಲ್ಲದೆ ಕೃಷಿ ಅಪೂರ್ಣ. ಈಗ ನಾಟಿ ಕೆಲಸ ಭರದಿಂದ ಸಾಗುತ್ತಿದೆ. ಸಸಿ ಸ್ವಲ್ಪ ಬಲಿತಿರುವುದರಿಂದ ನಾವು ಒಂದೇ ಕಡೆ ನಾಲ್ಕರಿಂದ ಐದು ಸಸಿಗಳನ್ನು ಇಡುತ್ತಿದ್ದೇವೆ. ಹಾಗೆ ಬೇರು ಬೇಗ ಬಿಡಲಿ ಎಂದು ಸಸಿಯನ್ನು ಆಳವಾಗಿ ಊರದೆ ಮೇಲ್ಮೈಯಲ್ಲೇ ನೆಡುತ್ತಿದ್ದೇವೆ. ನಾಟಿ ಕೆಲಸ ಯಶಸ್ವಿಯಾಗಿ ಮುಗೀತು. ಸಾಲುಗಳು ಎಷ್ಟು ಚೆನ್ನಾಗಿ ಬಂದಿವೆ ನೋಡಿ. ಮುಂದಿನ ವಿಡಿಯೋದಲ್ಲಿ ಕಳೆನಾಶಕದ ಬಗ್ಗೆ ತಿಳಿಸ್ತೀನಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.